ನಮಸ್ತೆ, ನ್ಯೂಸ್ ನೈಂಟಿ ಕನ್ನಡ ವಾಹಿನಿಗೆ ಸ್ವಾಗತ. ಪೊಲೀಸ್ ಠಾಣೆ ಮುರಗೋಡ ಹಾಗೂ ಸಮುದಾಯ ಆರೋಗ್ಯ ಕೇಂದ್ರ ಯರಗಟ್ಟಿ ಇವರ ಸಹಯೋಗದೊಂದಿಗೆ ಶ್ರೀ ಬಸವೇಶ್ವರ ಪ್ರೌಢಶಾಲೆಯಲ್ಲಿ ತಂಬಾಕು ಮುಕ್ತ ಯುವ ಅಭಿಯಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಅಧ್ಯಕ್ಷತೆಯನ್ನ ಪಿಎಚ್ ಪಾಟೀಲ್, ಪ್ರೌಢಶಾಲೆಯ ಕಾರ್ಯದರ್ಶಿಗಳು ಇವರು ವಹಿಸಿಕೊಂಡಿದ್ದರು. ಸದರಿ ಕಾರ್ಯಕ್ರಮದಲ್ಲಿ ಬಿಎಸ್ ಆಲದ ಕಟ್ಟಿ, ಎನ್ಬಿ ಸಣ್ಣ ನಾಯ್ಕರ್, ಎಸ್ಜೆ ಸತ್ತಿಗೇರಿ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಹಾಜರಿದ್ದರು. ಇವತ್ತಿನ ಯುವ ಜನಾಂಗ ಚಟಗಳಿಗೆ ಬಲಿಯಾಗ್ತಾ ಇದ್ದು, ಅದರಲ್ಲಿ ವಿಶೇಷವಾಗಿ ತಂಬಾಕು ಸೇವನೆ, ಮದ್ಯ ಸೇವನೆ ಹೆಚ್ಚಾಗ್ತಾ ಇದೆ. ಆದ್ದರಿಂದ ಗುರು ಹಿರಿಯರ, ಪಾಲಕರ ಮಾರ್ಗದರ್ಶನದ ಅವಶ್ಯಕತೆ ಇದೆ ಹಾಗೂ ದೈನಂದಿನ ಜೀವನದ ಜೊತೆ ಆರೋಗ್ಯದ ಕಡೆಗೆ ಕಾಳಜಿ ವಹಿಸಬೇಕಾಗಿದೆ ಎಂದು ಪಿಎಸ್ಐ ಆದ ಶ್ರೀ ಎಲ್ ಡಿ ಮಾಳಿ ಹೇಳಿದ್ದಾರೆ. ಹದಿ ಹರಿಯದು ಭವಿಷ್ಯ ಜೀವನ ಪೂರ್ವ ಹಂತವಾಗಿದೆ. ಈ ಹಂತದಲ್ಲಿ ಮಕ್ಕಳಿಗೆ ದೈಹಿಕ, ಮಾನಸಿಕ, ಸಾಮಾಜಿಕ ಬದಲಾವಣೆಗಳಾಗ್ತಾ ಇದ್ದು ಮಾರ್ಗದರ್ಶನದ ಅವಶ್ಯಕತೆ ಇದೆ. ಕರ್ನಾಟಕದಲ್ಲಿ ಇಪ್ಪತ್ತ ಎಂಟರಷ್ಟು ಹದಿನೈದು ವರ್ಷಕ್ಕಿಂತ ಮೇಲ್ಪಟ್ಟ ವ್ಯಕ್ತಿಗಳು ಯಾವುದಾದರೂ ಒಂದು ರೀತಿಯ ತಂಬಾಕು ಉತ್ಪನ್ನಗಳನ್ನು ಸೇವನೆ ಮಾಡ್ತಿದ್ದಾರೆ. ತಂಬಾಕಿನಿಂದ ಕ್ಯಾನ್ಸರ್, ಹೃದಯ, ಶ್ವಾಸ ಸಂಬಂಧಿ ಇತ್ಯಾದಿ ಮಾರಣಾಂತಿಕ ಕಾಯಿಲೆಗಳು ಬರುತ್ತೆ. ತಂಬಾಕಿನಲ್ಲಿ ಸುಮಾರು ಆರು ಸಾವಿರಕ್ಕೂ ಹೆಚ್ಚು ವಿಷಕಾರಿಕ ರಾಸಾಯನಿಕಗಳು ಇದೆ. ಆದ್ದರಿಂದ ಹದಿ ಹರಿಯದವರ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಸಮತೋಲನ ಆಹಾರದ ಬಳಕೆ ಹಾಗೂ ಯೋಗ, ವ್ಯಾಯಾಮ, ವೈಯಕ್ತಿಕ ಹಾಗೂ ಪರಿಸರ ನೈರ್ಮಲ್ಯವನ್ನ ಕಾಪಾಡಿಕೊಂಡಾಗ ಉತ್ತಮ ಜೀವನ ನಡೆಸಬಹುದು ಎಂದು ಕ್ಷೇತ್ರದ ಆರೋಗ್ಯ ಶಿಕ್ಷಣಾಧಿಕಾರಿ ಐಆರ್ ಗಂಜಿ ಹೇಳಿದ್ದಾರೆ. Bureau report, news ninety Kannada.
Gutka ಇಂಥವೆಲ್ಲ ವಸ್ತುಗಳು ಸಿಗುವುದರಿಂದ, ಆ ಚಟಗಳು ಮಾಡೋದ್ರಿಂದ ನಮ್ಮ ಆರೋಗ್ಯ ಹಾಳೆ ಹಾನಿ ಆಗ್ತಾ ಇರುವುದರಿಂದ ಕೆಲವೊಂದು ಆ, ವಿದ್ಯಾರ್ಥಿನಿಗಳು ಈಗಾಗಲೇ ತಾವು ಇನ್ನೂ ಆ, ಕಲಿತಾ ಇರುವಾಗ ಇವು ಇನ್ಮಿನ ಮೇಲೆ ನೀವು ಆ ಚಟಗಳಿಗೆ ಹೋಗೋ ಹೋಗ್ತಕ್ಕಂಥ ಮುಂದೆ ಪರಿಣಾಮಗಳು ಇದರಿಂದ ಏನು ಆಗ್ತಾವಪ್ಪ ಅನ್ನೋದಕ್ಕೋಸ್ಕರ ಇದೊಂದು ಕಾರ್ಯಕ್ರಮ ಮಾಡ್ತಾ ಇದ್ದು, ತಾವೆಲ್ಲ ಈ ತಂಬಾಕು ತಿನ್ನೋದ್ರಿಂದ ಏನೇನೋ ಆ, ಘಟನೆಗಳಾಗ್ತಾವ, ಕ್ಯಾನ್ಸರು ಮತ್ತು ನಮ್ಮ ಶರೀರದಲ್ಲಿ ಕೆಲವೊಂದೆಲ್ಲ ನರನಾಡಿಗಳಿಗೆ ಬರ್ತಕ್ಕಂಥ ರೋಗಗಳನ್ನು ಅವ ಅವೆಲ್ಲ.
ನ್ಯೂಸ್ ನೈಂಟಿ ಕನ್ನಡ ಸುದ್ದಿವಾಹಿನಿಯ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.